ಮತ್ತೆ ನೆಲಮಂಗಲದಲ್ಲಿ ಗಡಾರಿ ಗ್ಯಾಂಗ್ ಅಟ್ಟಹಾಸವನ್ನು ಮೆರೆದಿದೆ. ರಾತ್ರಿ ವೇಳೆ ವೈಟ್ ಅಂಡ್ ವೈಟ್ ಡ್ರೆಸ್ನಲ್ಲಿ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಹೈಟೆಕ್ ಸ್ಪಿನ್ ಸಲೂನ್ಗೆ ನುಗ್ಗಿ ಕಳ್ಳತನವನ್ನ ಮಾಡಿ ಈ ಗ್ಯಾಂಗ್ ಪರಾರಿಯಾಗಿದೆ. ಮಾದನಾಯಕನಹಳ್ಳಿಯಲ್ಲಿರುವಂತಹ ಸ್ಪಿನ್ ಸಲೂನ್ ಗಡಾರಿಯಲ್ಲಿ ಮೀಟಿ ಒಳನುಸುಳಿ ಐವತ್ತು ಸಾವಿರ ರೂಪಾಯಿಯನ್ನ ಕದ್ದು ಈ ಗ್ಯಾಂಗ್ ಎಸ್ಕೇಪ್ ಆಗಿದೆ. ಸಿಸಿಟಿವಿಯಲ್ಲಿ ಖದೀಮರ ಕೈಚಳಕದ ದೃಶ್ಯ ಸೆರೆಯಾಗಿದೆ, ಗಮನಿಸ್ತಾ ಇದ್ದೀರಿ. ವೈಟ್ ಅಂಡ್ ವೈಟ್ನಲ್ಲಿ ಬಂದಂತಹ ಕಿರಾತಕರು, ಖದೀಮರು ಗಡಾರಿಯಲ್ಲಿ ಬಾಗಿಲನ್ನ ಓಪನ್ ಮಾಡಿ ಇದ್ದಂತಹ ಐವತ್ತು ಸಾವಿರ ರೂಪಾಯಿಯನ್ನ ಕದ್ದು ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ.
ಹನ್ನೊಂದು ಗಂಟೆಗೆ ಸಲೂನ್ ಕ್ಲೋಸ್ ಮಾಡಿದ್ವು. ಬೆಳಗ್ಗೆ ಮಾಮೂಲಿ ಏಳುವರೆಗೆ ಸಲೂನ್ ಓಪನ್ ಮಾಡೋಣ ಅಂತ ಬಂದು ಈ ಡೋರ್ ಓಪನ್ ಆಗಿತ್ತು. ಡೋರ್ ಓಪನ್ ಆಗಿದೆ ಅಂದ್ಬಿಟ್ಟು ಒಳಕ್ಕೆ ಹೋಗೋದು ನೋಡಿದ್ರೆ ಕ್ಯಾಶ್ ಬಾಕ್ಸ್ ಓಪನ್ ಆಗಿತ್ತು. ಅದರಲ್ಲಿ ಇದ್ದಿದ್ದು ಅಮೌಂಟ್ ಇರಲಿಲ್ಲ. ಸ್ವಲ್ಪ ದಿನದಿಂದ ಈಗನೇ ಮೂರು ದಿವಸದ ಮುಂಚೆ ಪಕ್ಕದಲ್ಲಿ ಬಿಲ್ಡಿಂಗಲ್ಲಿ ಒಂದು ಇದೇ ಥರ ಕಳ್ತನ ಆಗಿದೆ. ಅಲ್ಲೊಂದು ಸ್ವಲ್ಪ ಅಮೌಂಟ್ ಹೋಗಿತ್ತು. ಇದೇನು ಅಂತ ನೋಡ್ಬಿಟ್ಟು ಬಂದು ಇಲ್ಲಿ ಬಾಸಿಗೆ ಫೋನ್ ಮಾಡಿದೆ ನಾನು, ಯಾವ ಥರ ಆಗಿದೆ ಏನು ಅಂದ್ಬಿಟ್ಟು. ಈ ಲಾಕ್ ಓಪನ್ ಮಾಡಿಬಿಟ್ಟಿದ್ರು. ಅದಕ್ಕೋಸ್ಕರ ಸ್ವಲ್ಪ ಇದನ್ನು ನೋಡಿ ಏನಾದರೂ ಮಾಡಿ ನ್ಯೂಸ್ ಮಾಡಿ ಆ ಕಳ್ಳನ ಹಿಡಿಯೋಕ್ಕೋಸ್ಕರ ಏನಾದರೂ ಒಂದು ಇದು ಮಾಡೋಣ. ಕಂಪ್ಲೇಂಟ್ ಎಲ್ಲ ಆಗಿದೆ, ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀವಿ. ನೋಡಬೇಕು ಸರ್ ಅದೇನಾಗುತ್ತೆ, ಏನು ಮಾಡೋದು, ಕಳ್ಳ ಏನು. ನಮ್ಮದು ಸೇರಿ ಮೂರನೇದಿದು. ನಮಗೆ ಗೊತ್ತಿರೋಂಗೆ ಇಲ್ಲೊಂದು ಮೆಡಿಕಲ್ ಇದೆ, ಅಲ್ಲಿ ಲ್ಯಾಬ್ ಇದೆ ಮೇಲ್ಗಡೆ, ಅಲ್ಲೊಂದು ಆಗಿದೆಯಂತೆ. ಇಲ್ಲೆಲ್ಲ ಮುತ್ತೂಟ್ ಫೈನಾನ್ಸ್ ಹತ್ರ ಒಂದು ಆಗಿದೆ.